AKASHVANI Madikeri. ಶ್ರೋತೃಗಳೇ, ಈಗ ಕುಷ್ಠರೋಗ ಮತ್ತು ಕುಷ್ಠರೋಗ ಪ್ರಕರಣ ಪತ್ತೆ ಹಚ್ಚುವ ಆಂದೋಲನದ ಕುರಿತು ಕೊಡಗು ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಎನ್ ಆನಂದ್ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಕುಷ್ಠರೋಗ ಪ್ರಕರಣ ಪತ್ತೆ ಹಚ್ಚುವಂಥ ಆಂದೋಲನದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆಯ ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿಗಳಾದಂಥ ಡಾಕ್ಟರ್ ಎನ್ ಆನಂದ್ ಅವರು. ನಮಸ್ಕಾರ ಡಾಕ್ಟರ್ ಆನಂದ್ ಅವರೇ.
ನಮಸ್ಕಾರ.
ಈಗ ಮೊದಲಿಗೆ ಈ ಕುಷ್ಠರೋಗದ ಬಗ್ಗೆ ಒಂದು ಸರಳವಾದ ಪರಿಚಯ ಮಾಡಿಕೊಡ್ತೀರಾ?
ಕುಷ್ಠರೋಗ ಇದು ಒಂದು ಪುರಾತನವಾದ ಕಾಯಿಲೆ. ಇದು ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದು ಒಂದು ಸಾಂಕ್ರಾಮಿಕ ರೋಗ. ಈ ರೋಗನ ಉಂಟು ಮಾಡುವಂಥದ್ದು ಒಂದು ಸೂಕ್ಷ್ಮಾಣು ಜೀವಿ ಇದೆ, ಅದರ ಹೆಸರು ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಅಂತ ಹೇಳಿ.
ಅಂದರೆ ಬ್ಯಾಕ್ಟೀರಿಯಾದಿಂದ ಬರುವಂಥ ಕಾಯಿಲೆ ಇದು.
ಬ್ಯಾಕ್ಟೀರಿಯಿಂದ ಬರುವಂಥ ಕಾಯಿಲೆ. ಸುಮಾರು 1400 ಕ್ರಿಸ್ತ ಪೂರ್ವ ಅವಧಿಯಿಂದನೂ ಈ ಕಾಯಿಲೆಗೆ ಒಂದು ಇತಿಹಾಸ ಇದೆ,
ಅಲ್ಲಿಂದಲೂ ಕೂಡ ಇದು ವರದಿಯಾಗಿದೆ,
ವರದಿಯಾಗಿದೆ, ಆಗ್ಲಿಂದನೂ ಇದೆ. ಮತ್ತು ನಾವು ಬೇಲೂರು ಶಿಲ್ಪಕಲೆಯಲ್ಲಿ ನೋಡುವಾಗ ಅಲ್ಲಿ ಕೆಲವು ಶಿಲ್ಪಗಳ ಬಗ್ಗೆ ಕೆತ್ತನೆಲ್ಲೇ ತೋರಿಸಿದ್ದಾರೆ.
ಶಿಲ್ಪಕಲೆ ಕೆತ್ತನೆಯಲ್ಲೇ ತೋರಿಸಿದ್ದಾರೆ. ಓಹೋ,
ಸೊ ಇದು ಕಿಂಗ್ ಆಫ್ ಡಿಸೀಸಸ್ ಅಂತಲೂ ಕೂಡ ವಿಶ್ಲೇಷಣೆ ಮಾಡ್ಬೋದು.
ಕಾರಣ ಯಾಕೆ?
ಕಿಂಗ್ ಆಫ್ ಡಿಸೀಸಸ್ ಅಂದರೆ ರಾಜರ ಕಾಯಿಲೆ, ಯಾರಿಗೆ ಬೇಕಾದರೂ ಬರ್ಬೋದು.
ಓ, ರಾಜರಿಗೂ ಬರ್ತಾ ಇತ್ತು, ಹಾಂ
ಮತ್ತು ಇನ್ನೊಂದು ಕಿಂಗ್ ಆಫ್ ಡಿಸೀಸಸ್ ಅಂತ ಹೇಳಬೇಕಂದ್ರೆ ಬೇರೆ ಕಾಯಿಲೆಗೂ ವಿಭಿನ್ನ ಇದು.
ಹಾಂ
ಬೇರೆ ಕಾಯಿಲೆಯಲ್ಲಿ ಸಾವು ನೋವು ಇರ್ತದೆ, ಇದರಲ್ಲಿ ಸಾವು ಆಗೋದು ವೆರಿ ರೇರು, ನೋವು ಅಂತಲೂ ಏನೂ ಕಾಣಿಸೋದೇ ಇಲ್ಲ.
ಹ್ಞೂ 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 ಹಾಂ ಹಾಂ.
ಹಾಗಾಗಿ
ಮತ್ತು ನಮ್ಮ ಪುರಾಣಗಳಲ್ಲೂ ಕೂಡ ಇದರ ಉಲ್ಲೇಖ ಇದೆ. ಈಗ ನಾವು ನಳಚರಿತ್ರೆಯನ್ನು ನೋಡಿದಾಗ ಹ್ಞೂ
ಒಂದು ಅಲ್ಲೂ ಕೂಡ ನಾವು ನೋಡಿದ್ದೀವಿ, ಮೈ ಮೇಲೆಲ್ಲ ಮಚ್ಚೆ ಬರೋದು, ಚರ್ಮದ ಏನಿದೆ ಅಲ್ಲಿ ಭಾಗಗಳಲ್ಲಿ ಮಚ್ಚೆಗಳು ಕಾಣಿಸ್ಕೊಳ್ತವೆ.
ಹಾಂ ಹ್ಞೂ ಹ್ಞೂ
ಸೊ ಅದು ಒಂಥರ ವಸ್ತ್ರಾಭರಣ ಧರಿಸೋ ರೀತಿಯಲ್ಲಿ ಕೂಡ ಇದಕ್ಕೆ ವಿಶ್ಲೇಷಣೆ ಮಾಡ್ತಾರೆ.
ಹ್ಞೂ ಅಂದರೆ ಅಷ್ಟು ವರ್ಷಗಳಿಂದ ಇದು ಕಂಡು ಬಂದರೂ ಕೂಡ ನಾವು ನಿರ್ಮೂಲನೆ ಮಾಡೋಕ್ಕಾಗಿಲ್ಲ.
ನಿರ್ಮೂಲನೆ ಮಾಡಲಿಕ್ಕಾಗಲಿಲ್ಲ ಅಂದರೆ ನಮಗೆ 1900 ಇಸ್ವಿಯ ನಂತರ 1940 ಮೇಲೆ ನಮಗೆ ಈ ಸಂಶೋಧನೆಗಳ ಮುಖಾಂತರ ಈಗ ಈ ಕಾಯಿಲೆಗೆ ಔಷಧಿಗಳು ಕಂಡುಹಿಡಿಯಲಾಯಿತು, ಎಲ್ಲ ಪ್ರಾರಂಭ ಆಯಿತು.
ಹ್ಞೂ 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 ಇದು ಹೇಗೆ ಬರುತ್ತೆ ಇದೆಲ್ಲ ಅಲ್ಲಿಂದ.
ಹಾಗಾಗಿ ಅಲ್ಲಿಂದ ನಮಗೆ ಇದಕ್ಕೆ ನಿರ್ಮೂಲನೆ ಮಾಡಲಿಕ್ಕೆ ಅವಕಾಶ ಆಯಿತು.
ಅಂದರೆ ಕುಷ್ಠರೋಗ ಬರೋ ರೀತಿ ಹೇಗೆ ಅಂತೀರ?
ಕುಷ್ಠರೋಗ ಬರುವಂಥದ್ದು ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದು ಸಾಮಾನ್ಯವಾಗಿ ಇದು ಮನುಷ್ಯರಲ್ಲಿ ಇರುತ್ತೆ.
ಹ್ಞೂ ಈಗ ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಅಂತ ತಾವು ಹೇಳಿದ್ರಿ.
ಹೌದು.
ಬ್ಯಾಕ್ಟೀರಿಯಾ ಎಲ್ಲಿರುತ್ತೆ ಈ ಬ್ಯಾಕ್ಟೀರಿಯಾ?
ಈ ಬ್ಯಾಕ್ಟೀರಿಯಾ ಮನುಷ್ಯರಲ್ಲಿ ತೇವವಾಗಿರುವಂಥ ಭಾಗಗಳು, ಈಗ ಮೂಗಿನ ನಾಸ್ಟ್ರಿಲ್ಸ್ ಅಂತ ಹೇಳ್ತೀವಿ, ಕಿವಿ ಹಿಂಭಾಗ, ಮತ್ತು ಇಲ್ಲಿ ನಿತಂಬದಲ್ಲಿ ಏನು ತೇವಾಂಶ ಜಾಸ್ತಿ ಇರುತ್ತೆ ಅಂಥ ಭಾಗಗಳಲ್ಲಿ ಈ ಲೆಪ್ರಸಿ ಬ್ಯಾಸಿಲೈ ಆಶ್ರಯ ಪಡೆಯುತ್ತೆ.
ಹ್ಞೂ ಹೌದು, ಹಾಂ, ಹೊಳ್ಳೆಗಳು.
ಮತ್ತು ಇನ್ನೊಂದು ನರಗಳಲ್ಲಿ, ನಮ್ಮಲ್ಲಿ ನರ್ವಸ್ ಸಿಸ್ಟಮ್ ಏನಿದೆ ಎರಡು ಥರ ಇದೆ. ಒಂದು ಸೆಂಟ್ರಲ್ ನರ್ವಸ್ ಸಿಸ್ಟಮ್, ಇನ್ನೊಂದು ಪೆರಿಫೆರಲ್ ನರ್ವಸ್ ಸಿಸ್ಟಮ್. ಸೊ ಈ ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಏನು ಕೈ ಕಾಲುಗಳಲ್ಲಿ ನರಗಳು ಬರ್ತವೆ, ಆ ನರಗಳಲ್ಲಿ ಶ್ವಾನ್ ಸೆಲ್ಸ್ ಅಂತ ಇರುತ್ತೆ. ಆ ಶ್ವಾನ್ ಸೆಲ್ಸಲ್ಲಿ ಕ್ರಿಮಿ ವಾಸವಾಗಿರುತ್ತೆ.
ಓಹೋ, ಅಂದರೆ ನಮ್ಮ ಪಕ್ಕದಲ್ಲಿರುವಂಥ ನರವ್ಯೂಹದಲ್ಲಿ ಇದು ಇರುವಂಥದ್ದು.
ಹೌದು. ಇದು ಯಾವ ರೀತಿ ಹರಡುತ್ತೆ ಅಂದರೆ, ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಕೆಮ್ಮಿದಾಗ, ಸೀನ್ದಾಗ ಮೂಗಿಂದ ಗಾಳಿಗೆ ಬ್ಯಾಕ್ಟೀರಿಯಾಗಳು ಬರ್ತವೆ. ಮತ್ತು ಎದುರುಗಡೆ ಯಾರು ಇರ್ತಾರೆ, ಅಕ್ಕಪಕ್ಕದಲ್ಲಿ ಇರ್ತಾರೆ, ಅವ್ರಿಗೆ ಈ ಬ್ಯಾಕ್ಟೀರಿಯಾ ಸೇರಿಕೊಳ್ಳುತ್ತೆ. ಅದಕ್ಕೆ ನಾವು ಸೋಂಕು ಅಂತ ಹೇಳ್ತೀವಿ. ಈ ಸೋಂಕು ಎಲ್ರಿಗೂ ಇರುತ್ತೆ, ಹೆಚ್ಚು ಕಡಿಮೆ 40% ಭಾಗ ಜನರಿಗೆ ಈ ಸೋಂಕು ಇದ್ದೇ ಇರುತ್ತೆ. ಯಾವಾಗ ಅವರ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ, ಕುಂದೋಗುತ್ತೆ, ಅಂಥ ಸಮಯದಲ್ಲಿ ಅವ್ರಿಗೆ ಈ ರೋಗ ಲಕ್ಷಣಗಳು ಕಾಣ್ತವೆ. ಇದು ಒಂದು ರೀತಿಯಾದ ಹರಡುವಿಕೆ. ಅಂದರೆ ಇಲ್ಲಿ ಎರಡು ವಿಧ ಇದೆ ಕುಷ್ಠರೋಗದಲ್ಲಿ, ಎರಡು ವಿಧ. ಪಾಸಿಬ್ಯಾಸಿಲರಿ ಅಂತ ಹೇಳ್ತೀವಿ, ಮಲ್ಟಿಬ್ಯಾಸಿಲರಿ ಅಂತ ಹೇಳ್ತೀವಿ.
ಅಂದ್ರೆ ಏನು
ಪಾಸಿಬ್ಯಾಸಿಲರಿ ಅಂದರೆ ಏನು ಮಚ್ಚೆಗಳಿರ್ತಾವಲ್ಲ, ಆ ಮಚ್ಚೆಗಳ ಸಂಖ್ಯೆ ಕಡಿಮೆ, 5ಕ್ಕಿಂತ ಕಡಿಮೆ ಇರ್ತವೆ. ಅದರಲ್ಲಿ ನರ ಇನ್ವಾಲ್ವ್ಮೆಂಟ್ ಆಗಿದ್ರೂ ಆಗಿರ್ಬೋದು, ಆಗಿಲ್ದೇನೂ ಇರ್ಬೋದು. ಮಲ್ಟಿಬ್ಯಾಸಿಲರಿ ಅಂದರೆ 5ಕ್ಕಿಂತ ಜಾಸ್ತಿ ಮಚ್ಚೆಗಳಿರ್ತವೆ. ಅಲ್ಲಿ ಮಚ್ಚೆಗಳಲ್ಲೂ ಕೂಡ ನಾವು ಈ ಕ್ರಿಮಿಗಳನ್ನ ಕಾಣ್ಬೋದು. ಇಂಥ ಪ್ರಕರಣಗಳಲ್ಲಿ ಯಾರಿಗಾದ್ರೂ ಅವ್ರಿಗೆ ದೀರ್ಘಾವಧಿ ಕಾಂಟ್ಯಾಕ್ಟ್ ಇತ್ತು ಅಂದರೆ ಅವ್ರಿಗೂ ಬರೋ ಸಾಧ್ಯತೆ ಇದೆ. ಇದು ಎರಡು ರೀತಿಯಲ್ಲಿ ಹರಡುವಂಥ ಕಾಯಿಲೆ.
ಅಂದರೆ ಈಗ ಕೆಲವರಲ್ಲಿ ಈ ಬ್ಯಾಕ್ಟೀರಿಯಾ ಇರುತ್ತಲ್ಲ, ಆ ಬ್ಯಾಕ್ಟೀರಿಯಾ ಇದ್ದಾಗ ಏನಾದರೂ ಅವ್ರಿಗೆ ಒಂದು ರೀತಿ ಈ ನವೆ ಉಂಟಾಗೋದು ಇಂಥ ಲಕ್ಷಣಗಳೇನಾದರೂ ಕಂಡು ಬರ್ತಾವ ಇದೆ ಅಂತ ಹೇಗೆ ತಿಳ್ಕೊಬೋದು ಅವರು?
ರೋಗ ಲಕ್ಷಣಗಳು ನಾವು ಏನು ಹೇಳ್ತೀವಿ ಅಂದರೆ, ಯಾವುದೇ ಮಚ್ಚೆ ಬಿಳಿ ತಿಳಿ ತಾಮ್ರ ಬಣ್ಣದಿದ್ದರೆ ಅದು ಕುಷ್ಠರೋಗ ಇರ್ಬೋದು. ಇದು ಒಂದು ಚಿಹ್ನೆ ಅಥವಾ ರೋಗ ಲಕ್ಷಣ. ಎರಡನೇದು, ಈ ಮಚ್ಚೆ ಮೇಲೆ ಯಾವುದೇ ಥರ ಸ್ಪರ್ಶ ಜ್ಞಾನ ಇರಲ್ಲ, ಗೊತ್ತೇ ಆಗೋದಿಲ್ಲ, ಮುಟ್ಟಿದ್ರು ಗೊತ್ತಾಗಲ್ಲ.
ಗೊತ್ತಾಗದೇ ಇಲ್ಲ, ಮುಟ್ಕೊಂಡ್ರು ಗೊತ್ತಾಗಲ್ಲ.
ನಾವು ಎಷ್ಟೋ ಸಂದರ್ಭದಲ್ಲಿ ನೋಡ್ತೀವಿ ಅವ್ರಿಗೆ ಮಚ್ಚೆ ಇರುತ್ತೆ. ಕೆಲವ್ರಿಗೆಲ್ಲ ಈ ಬೆಂಕಿ ಎಲ್ಲ ಇಟ್ಕೊಳ್ತಾರೆ ಸಿಗರೇಟ್ ಸೇದುವಾಗ ಅಥವಾ ಬೆರಳು ಮಧ್ಯದಲ್ಲಿ ಅಥವಾ ಬಿಸಿದು ಏನಾದ್ರು ಪದಾರ್ಥಗಳು ಅಥವಾ ಕಾಫಿ ಅಥವಾ ಮನೆಯಲ್ಲಿ ಒಲೆ ಹತ್ರ ಎಲ್ಲ ಕೆಲಸ ಮಾಡುವಾಗ ಅವ್ರಿಗೆ ಬಿಸಿ ಸ್ಪರ್ಶ ಜ್ಞಾನನೇ ಗೊತ್ತಿಲ್ಲದೆ ಅದರಿಂದ ಅವ್ರಿಗೆ ಆಘಾತಗಳಾಗಿರ್ಬೋದು, ಇಂಜುರೀಸ್ ಆಗ್ಬೋದು, ಗಾಯಗಳು ಆಗೋ ಸಾಧ್ಯತೆಗಳು ಇರ್ತವೆ. ಸೊ ಇದು ಎರಡನೇ ರೋಗ ಲಕ್ಷಣ. ಮೂರನೇದು, ನರ ಇನ್ವಾಲ್ವ್ಮೆಂಟ್ ಆದ್ರಿಂದ ಅವರು ಕಣ್ಣು ರೆಪ್ಪೆ ಮುಚ್ಚಕ್ಕೆ ಕಷ್ಟ ಆಗ್ಬೋದು.
ಓಹ್! ಹ್ಮ್.
ಸೊ ಈ ಥರದ್ದೆಲ್ಲ ರೋಗ ಲಕ್ಷಣಗಳು ಇದ್ದಾವೆ.
ಹ್ಮ್. ಮುಖ್ಯವಾಗಿ ಇದು ನರವ್ಯೂಹಕ್ಕೆ ತೊಂದರೆ ಕೊಡುವಂಥ ಕಾಯಿಲೆ ಅಂತೀರ.
ಹೌದು ಹೌದು, ನರವ್ಯೂಹಕ್ಕೆ ಮತ್ತು ಚರ್ಮದಲ್ಲಿ ಕಾಣಿಸುವಂಥ ಕಾಯಿಲೆ.
ಇವೆರಡಕ್ಕೇನೆ.
ಹಾಂ,
ಹ್ಮ್.
ಇನ್ನು ಮುಖ್ಯವಾಗಿ ಒಂದ್ಸರಿ ನಾವು ಇದನ್ನು ಪತ್ತೆ ಹಚ್ಚಿದ ಮೇಲೆ ಏನು ಚಿಕಿತ್ಸೆಯನ್ನು ಕೊಡಬೇಕಾಗತ್ತೆ ಅಂತ ರೋಗಿಗಳಿಗೆ?
ಇಲ್ಲಿ ಪತ್ತೆ ಹಚ್ಚೋದು ನಮಗೆ ಭಾಳ ಕಷ್ಟ ಆಗ್ತಾಯಿದೆ. ಯಾಕೆಂದರೆ ಇದು ಬೇರೆ ಕಾಯಿಲೆ ಥರ ಅಲ್ಲ.
ಹ್ಞೂ
ಬೇರೆ ಕಾಯಿಲೆ ಆದರೆ ಸ್ವಲ್ಪ ಏನಾದ್ರು ನೋವು, ಅವ್ರಿಗೆ ತೊಂದರೆ ಆಯಿತು, ಆ ಥರ ಏನಾದರೂ ಇದ್ದರೆ ಸೀದಾ ಅವರು ಆಸ್ಪತ್ರೆಗೆ ಅಥವಾ ಆರೋಗ್ಯ ಕೇಂದ್ರಗಳು ಬಂದು ತೋರಿಸ್ಕೊಳ್ತಾರೆ.
ಹ್ಞೂ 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 ಕೇಂದ್ರಗಳಿಗೆ ಬಂದು ಹ್ಞೂ
ಆದರೆ ಇಲ್ಲಿ ಆ ಥರ ಆಗಲ್ಲ.
ಹಾಂ
ಇಲ್ಲಿ ನಾವು ಪತ್ತೆ ಮಾಡಬೇಕಾಗಿರೋದು ಸಕ್ರಿಯವಾಗಿ ಮನೆ ಮನೆಗೆ ಭೇಟಿ ಮಾಡಿ ಅವ್ರಿಗೆ ಪತ್ತೆ ಮಾಡಬೇಕಾಗಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಏನಾಗ್ತದೆ ಅಂದರೆ, ಈ ಕಾಯಿಲೆಯಲ್ಲಿ ಯಾವುದೇ ಥರ ನೋವು ಏನೂ ಇಲ್ಲದೆ ಇರೋದ್ರಿಂದ ಪತ್ತೆ ಮಾಡ್ಕೊಳ್ಳೋದೇ ನಿಧಾನವಾಗಿ ಬರ್ತಾರೆ, ತುಂಬ ಜಾಸ್ತಿ ಆಗಿರುತ್ತೆ.
ಹ್ಞೂ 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 ಜಾಸ್ತಿ ಆಗಿರುತ್ತೆ. ಹಾಂ.
ಆಮೇಲೆ ಅಂಗವಿಕಲತೆ ಬರುತ್ತೆ ಈ ಕಾಯಿಲೆಯಲ್ಲಿ.
ಓ, ಅಂಗವಿಕಲತೆನ ಉಂಟು ಮಾಡುತ್ತಾ ಅದು?
ಅಂಗವಿಕಲತೆ ಬರುತ್ತೆ.
ಮತ್ತು ಮುಖ್ಯವಾಗಿ ಯಾವ ಅಂಗಗಳಿಗೆ ತೊಂದರೆ ಕೊಡುತ್ತೆ?
ಅವರು
ಹ್ಞೂ ಹ್ಞೂ ಹ್ಞೂ
ಕೈಗಳು ಮತ್ತು ಕೈ ಬೆರಳು ಮತ್ತು ಪಾದದಲ್ಲಿರುವಂಥ ಬೆಟ್ಟುಗಳು, ಮೂಗೆಲ್ಲ ಇದಾಗಿ ನಾಶ ಆಗುತ್ತೆ.
ಹ್ಞೂ ಹ್ಞೂ
ಸೊ ಆ ಸಮಯದಲ್ಲಿ ನಮಗೆ ಪ್ರಕರಣಗಳು ಪತ್ತೆ ಆಗುವಂಥದ್ದು ನಾವು ನೋಡ್ತಾ ಇದ್ದೀವಿ.
ಕೈ ಬೆರಳು, ಕಾಲು ಬೆರಳು ಎಲ್ಲನೂ.
ಎರಡು ಹೋಗ್ಬಿಡ್ತವೆ, ಅದು ಕೊನೆಯ ಹಂತದಲ್ಲಿ ಬರುವಂಥದ್ದು.
ಹ್ಞೂ
ಸೊ ಈ ಥರ ಬಂದಾಗ ಏನೋ ಒಂದು ವಿಕಾರ ರೂಪಿ ಆಗಿರ್ತಾರೆ.
ಹ್ಞೂ
ಸೊ ಅದಕ್ಕೆ ಈ ಕಾಯಿಲೆ ಬಗ್ಗೆ ಎಲ್ರಿಗೂ ಭಯ, ವಿಕಾರ ರೂಪಿ ಆಗ್ಬಿಡ್ತೀವಿ ಅಂತ ನಾವು ನೋಡ್ತೀವಿ.
ಭಯ ಇದೆ. ಹಾಂ. ಹ್ಞೂ
ನಮ್ಮ ಕ್ಷೇತ್ರ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಾಗಿರ್ಬೋದು, ಜನರಿಗೆ ಕುಷ್ಠರೋಗ ಅಂದರೆ ಏನೋ ಒಂದು ಇದು ಕಳಂಕ ಮತ್ತು ತಾರತಮ್ಯನೂ ಇದೆ.
ಹ್ಞೂ ಹ್ಞೂ ಕಳಂಕ ಭಾವನೆ ಇದೆ. ಹಾಂ. ಹ್ಞೂ
ಈ ರೋಗಿಗಳು ಏನು ಪತ್ತೆ ಆಗಿರ್ತಾರಲ್ಲ, ಅವನು ಕುಷ್ಠರೋಗ ಇದೆ, ಅವನು ಯಾಕೆ ಇಲ್ಲಿರಬೇಕು, ಆ ಥರ ತಾರತಮ್ಯ ಮಾಡೋದನ್ನು ನಾವು ಕಾಣ್ತಾ ಇದ್ದೇವೆ.
ಹ್ಞೂ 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 ಹ್ಞೂ. ಅಂದರೆ ಇದು ಸ್ಪರ್ಶದಿಂದ ಇಂಥದ್ರಿಂದ ಏನು ಹರಡಲ್ವಾ ಇದು?
ಅದೇ ನಾನು ಹೇಳಿದೆ, MB ಅಂದರೆ ಮಲ್ಟಿಬ್ಯಾಸಿಲರಿ ಪ್ರಕರಣಗಳು ಏನಿದ್ದಾವೆ, ಚರ್ಮ ಒಬ್ರದ್ದು, ಈಗ ನನಗೇನಾದ್ರು ಮಲ್ಟಿಬ್ಯಾಸಿಲರಿ ಕಾಯಿಲೆ ಇತ್ತು ಅಂದರೆ ನನ್ನ ಜೊತೆಯಲ್ಲಿ ನಿಕಟ ಸಂಬಂಧಿಗಳು ಯಾರು ಇರ್ತಾರೆ, ದೀರ್ಘಾವಧಿ ಅವರು ಕಾಂಟ್ಯಾಕ್ಟಲ್ಲಿ ಇದ್ದರೂ ಕೂಡ ಆವಾಗ ಅವ್ರಿಗೆ ಈ ಕಾಯಿಲೆ ಹರಡೋ ಸಾಧ್ಯತೆಗಳಿದ್ದಾವೆ.
ಹ್ಞೂ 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 ಸಂಪರ್ಕದಲ್ಲಿರೋ. ಹ್ಞೂ ಹ್ಞೂ. ಅಂದರೆ ಇದನ್ನ ಖಚಿತಪಡಿಸ್ಕೊಳ್ಳೋದಕ್ಕೆ ಏನಾದರೂ ಪ್ರಯೋಗ ಮಾಡ್ತಾರಾ?
ಖಚಿತಪಡಿಸ್ಕೊಳ್ಳೋಕ್ಕೆ ನಮಗೆ ಒಂದು ಸಮೀಕ್ಷೆ ಮುಖಾಂತರ ಅವ್ರಿಗೆ ಯಾರಿಗೆ ಒಬ್ರಿಗೆ ಯಾವುದೇ ಥರ ಮಚ್ಚೆ ಇದ್ದರೂ ಅದು ಕುಷ್ಠರೋಗ ಇರ್ಬೋದು ಅಂತ ಹೇಳಿ ನಾವು ಸಂಶಯ ಪಡ್ಬೋದು.
ಹ್ಞೂ ಹ್ಞೂ
ಸೊ ಸಂಶಯ ಪಟ್ಟ ನಂತರ ನಮ್ಮ ಆರೋಗ್ಯ ಕೇಂದ್ರಗಳಲ್ಲಿ ನಮ್ಮ ವೈದ್ಯಾಧಿಕಾರಿಗಳು ಪರೀಕ್ಷೆ ಮಾಡ್ತಾರೆ, ಯಾವುದು ಮಚ್ಚೆ ಏನು ಇದು ಅಂತ ಹೇಳಿ.
ಹ್ಞೂ ಅಂದರೆ ಯಾವ ಬಣ್ಣಕ್ಕಿರುತ್ತೆ ಮಚ್ಚೆ ಅದು?
ತಿಳಿ ಬಿಳಿ ತಾಮ್ರ ಬಣ್ಣ, ತಿಳಿ ಬಿಳಿ ಕಾಪರಿ ವೈಟ್ ಪ್ಯಾಚ್, ಮತ್ತು ಅದಕ್ಕೆ ಸೆನ್ಸೇಷನ್ ಸ್ಪರ್ಶ ಜ್ಞಾನ ಇರಲ್ಲ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹ್ಞೂ
ಮತ್ತು ಆ ಏನು ನಾವು ಬೇರೆ ಚರ್ಮದ ಭಾಗಕ್ಕೆ ಹೋಲಿಸ್ಕೊಂಡಾಗ ಕೆಲವ್ರಿಗೆ ಚರ್ಮದ ಮೇಲೆ ಕೂದಲುಗಳು ಬರ್ತವೆ, ಆದರೆ ಈ ಇದರಲ್ಲಿ ಆ ಮಚ್ಚೆ ಮೇಲೆ ಕೂದಲು ಕೂಡ ಇರೋದಿಲ್ಲ.
ಹ್ಞೂ ಹಾಂ ಹಾಂ ಇದ್ದರೂ ಕೂಡ ಬಿದ್ದೋಗ್ತವೆ, ಇರೋದೇ ಇಲ್ಲ.
ಆಮೇಲೆ ಎಲ್ಲ ಇರೋದೇ ಇಲ್ಲ, ಬರೀ ಇರೋದೇ ಇಲ್ಲ.
ಹ್ಞೂ ಹ್ಞೂ
ಮತ್ತು ಏನು ತೇವಾಂಶ ಇರುತ್ತೆ, ಆ ತೇವಾಂಶನೂ ಇರಲ್ಲ, ಒಣ ಚರ್ಮದ ಥರ ಆಗಿರುತ್ತೆ.
ಓ ಹ್ಞೂ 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 ಅಂದರೆ ಅಲ್ಲಿಂದ ಏನಾದರೂ ಜೀವಕೋಶಗಳು ತೆಗೆದು ಏನಾದರೂ ನೋಡೋದು,
ಅದನ್ನು ನಾವು ಮೈಕ್ರೋಬಯಾಲಜಿಕಲ್ ಕನ್ಫರ್ಮೇಷನ್ ಮಾಡ್ತೀವಿ. ಇದು ನಾವು ಕ್ಲಿನಿಕಲಿ ಅವ್ರಿಗೆ ಪರೀಕ್ಷೆ ಮಾಡಿ ವೀಕ್ಷಣೆ ಮುಖಾಂತರ ಕ್ಲಿನಿಕಲ್ ಕನ್ಫರ್ಮೇಷನ್ ಅದು.
ವೀಕ್ಷಣೆ ಮೂಲಕ ನೋಡ್ಕೊಳ್ಳೋದು. ಹ್ಞೂ
ಆ ಕ್ಲಿನಿಕಲ್ ಕನ್ಫರ್ಮೇಷನ್ ಆದರೂ ಕೂಡ ನಾವು ಇತ್ತೀಚೆಗೆ ಈಗ ಒಂದು 2 ವರ್ಷದಿಂದ ಮೈಕ್ರೋಬಯಾಲಜಿಕಲ್ ಕನ್ಫರ್ಮೇಷನ್ನು ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ
ಅದು ರಕ್ತ ತಗೊಂಡು 3-4 ಭಾಗದಲ್ಲಿ ರಕ್ತ ತಗೊಳ್ತೀವಿ, 2 ಕಿವಿ ಮತ್ತು ಆ ಚರ್ಮದ ಮೇಲೆ ಎಲ್ಲ ತಗೊಂಡು ಆ ಕ್ರಿಮಿಗೆ ಏನು ಪರೀಕ್ಷೆ ಮಾಡಬೇಕು, ಸೂಕ್ಷ್ಮ ದರ್ಶಕದ ಯಂತ್ರ ಉಪಯೋಗಿಸಿ ಅದು ಲೆಪ್ರಸಿ ಕಾಯಿಲೆ ಇದೆಯಾ ಅಂತ ನಾವು ಕನ್ಫರ್ಮ್ ಮಾಡಿಕೊಂಡು ಚಿಕಿತ್ಸೆ ಪ್ರಾರಂಭ ಮಾಡ್ತೀವಿ.
ಹ್ಞೂ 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 ಹ್ಞೂ. ಈಗ ಒಂದ್ಸರಿ ಖಚಿತ ಆಯಿತು ಅಂತಂದರೆ ಈ ಒಂದು ಕುಷ್ಠರೋಗ ಇರೋದು, ಏನು ಚಿಕಿತ್ಸಾ ವಿಧಾನವನ್ನು ಅನುಸರಿಸಬೇಕಾಗತ್ತೆ?
ಚಿಕಿತ್ಸಾ ವಿಧಾನ ನಾನು ಆಗಲೇ ತಮಗೆ ಹೇಳಿದೆ, ವಿಂಗಡಣೆ ಮಾಡಿದೆ.
ಹ್ಞೂ ಹ್ಞೂ
2 ಥರ ಇದೆ, ಪಾಸಿಬ್ಯಾಸಿಲರಿ, ಮಲ್ಟಿಬ್ಯಾಸಿಲರಿ ಅಂತ.
ಹಾಂ ಹಾಂ
ಸೊ ಪಾಸಿಬ್ಯಾಸಿಲರಿ ಲೆಪ್ರಸಿ ಆದರೆ 6 ತಿಂಗಳು ಚಿಕಿತ್ಸೆ ತಗೋಬೇಕಾಗಿತ್ತು, 3 ಔಷಧಿಗಳು ಒಳಗೊಂಡಂತೆ.
ಹ್ಞೂ ಹ್ಞೂ
ಈಗ ಪಾಸಿಬ್ಯಾಸಿಲರಿಗೂ ಮಲ್ಟಿಬ್ಯಾಸಿಲರಿಗೂ ಒಂದೇ ಟ್ರೀಟ್ಮೆಂಟು, 6 months ಒಂದು ಕೋರ್ಸು ತಗೊಳ್ಳೋವಂಥದ್ದು.
ಹ್ಞೂ
ಮಲ್ಟಿಬ್ಯಾಸಿಲರಿಗೆ ದೀರ್ಘಾವಧಿ ಅಷ್ಟೇ.
ಹ್ಞೂ
ಅಲ್ಲಿ 2 ಔಷಧಿ ಕೊಡ್ತಾಯಿದ್ವಿ ಪಾಸಿಬ್ಯಾಸಿಲರಿಗೆ, ಮಲ್ಟಿಬ್ಯಾಸಿಲರಿಗೆ ಈಗ 3 ಔಷಧಿ ಕೊಡಬೇಕು.
ಹ್ಞೂ ಹ್ಞೂ
ಸೊ ಪಾಸಿಬ್ಯಾಸಿಲರಿಗೂ ಕೂಡ 3 ಔಷಧಿ ಕೊಡಬೇಕು, ಅದು 6 ತಿಂಗಳು ಮಾತ್ರ ಚಿಕಿತ್ಸೆ.
ಹ್ಞೂ ಹ್ಞೂ
ಮಲ್ಟಿಬ್ಯಾಸಿಲರಿಗಾದರೆ 1 ವರ್ಷ ಚಿಕಿತ್ಸೆ, 12 ತಿಂಗಳು
12 ತಿಂಗಳು. ಹ್ಞೂ ಹ್ಞೂ. ಅದಕ್ಕೇನು ಅದು ಮಾತ್ರೆಗಳ ರೂಪದಲ್ಲೇ ಕೊಡೋದಾ ಚಿಕಿತ್ಸೆ?
ಮಾತ್ರೆಗಳ ರೂಪದಲ್ಲೇ ಕೊಡೋದು.
ಹ್ಞೂ
ಸೊ ಈ ಮಾತ್ರೆಗಳು ಎಲ್ಲ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಲಭ್ಯ ಇದೆ, ಒಳ್ಳೆ ಗುಣಮಟ್ಟದ ಔಷಧಿ ಕೂಡ.
ಹ್ಞೂ ಹ್ಞೂ
ಇತ್ತೀಚೆಗೆ ನಮ್ಮ ಭಾರತ ಸರ್ಕಾರ ಇದು ಒಂದು ನೋಟಿಫೈಯಬಲ್ ಡಿಸೀಸ್ ಮಾಡಿದ್ದಾರೆ.
ಹ್ಞೂ ಓ ಹ್ಞೂ
ಯಾರು ನಮ್ಮ ಪ್ರೈವೇಟ್ ವೈದ್ಯರಿದ್ದಾರೆ, ಖಾಸಗಿ ವೈದ್ಯರು ಯಾರು ಇರ್ತಾರೆ, ಅವರಲ್ಲಿ ಏನಾದರೂ ಪತ್ತೆ ಆದರೂ ಅವರು ಕಡ್ಡಾಯವಾಗಿ ಈ ಪ್ರಕರಣಗಳು ವರದಿಯಾಗಿದ್ದಾವೆ ಅಂತ ಹೇಳಿ ನಮ್ಮ ಇಲಾಖೆಗೆ ಮಾಹಿತಿ ಕೊಡಬೇಕಾಗತ್ತೆ, ತಿಳಿಸ್ಲೇಬೇಕಾಗ ಕಡ್ಡಾಯ ಅದು
ಹ್ಞೂ ಹಾಂ ಹಾಂ ಇಲಾಖೆ ತಿಳಿಸ್ಲೇಬೇಕಾಗತ್ತೆ. ಓ, ಅವರ ಜವಾಬ್ದಾರಿ ಅದು, ಹ್ಞೂ.
ಅವ್ರದ್ದು ಜವಾಬ್ದಾರಿ.
ಈ ರೋಗಿಗಳು ಈಗ ಮನೆಯಲ್ಲೇ ಇರ್ತಾರೆ, ಅವ್ರಿಗೆ ಔಷಧಿಯನ್ನು ತಲುಪಿಸುವಂಥ ವ್ಯವಸ್ಥೆ ಏನಾದರೂ ಇರುತ್ತಾ?
ಮೊದಲನೇದಾಗಿ ಕಾಯಿಲೆ ಪತ್ತೆ ಹಚ್ಚೋದ್ರಿಂದ ಹಿಡಿದು ಅವ್ರಿಗೆ ಚಿಕಿತ್ಸೆ ಕೊಡೋವರೆಗೂ ಸೇವೆ ಸೌಲಭ್ಯಗಳಿದ್ದಾವೆ.
ಹ್ಞೂ ಹ್ಞೂ
ಕಾಯಿಲೆ ಪತ್ತೆ ಹಚ್ಚೋದು ಅಂದರೆ ಈಗ ನಮ್ಮ ಆಶಾ ಕಾರ್ಯಕರ್ತೆಯರು ಮನೆ ಮನೆಗೆ ಹೋಗ್ತಾ ಇರ್ತಾರೆ, ಸಮೀಕ್ಷೆ ಮಾಡ್ತಾರೆ.
ಹ್ಞೂ
ಅಲ್ಲಿ ಏನಾದರೂ ಅವ್ರಿಗೆ ಯಾವುದಾದ್ರೂ ಮಚ್ಚೆ ಇರುವಂಥ ವ್ಯಕ್ತಿಗಳು ಮನೆಯಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು ಅಂದರೆ ಅವರು ನಮ್ಮ ವೈದ್ಯರಿಗೆ ವರದಿ ಮಾಡ್ತಾರೆ.
ಹ್ಞೂ ಹ್ಞೂ
ವೈದ್ಯರು ಆ ರೋಗಿನ ಪರೀಕ್ಷೆಗೊಳಪಡಿಸಿ ಅವ್ರಿಗೆ ಕುಷ್ಠರೋಗದ ಕಾಯಿಲೆ ಇದೆಯಾ ಅಂತ ಹೇಳಿ ತಿಳ್ಕೊಂಡು, ಮತ್ತು ಈಗ ನಾವು ಎಲ್ಲ ಅಲ್ಲಿರೋ ಅಂಥ ಪ್ರಯೋಗಶಾಲಾ ತಂತ್ರಜ್ಞರಿಗೂ ಕೂಡ ಈ ಮೈಕ್ರೋಬಯಾಲಜಿಕಲಿ ಕನ್ಫರ್ಮೇಷನ್ಗೆ ಅಂತೇಳಿ ಅವ್ರಿಗೂ ಕೂಡ ತರಬೇತಿ ಕೊಟ್ಟಿದ್ದೀವಿ.
ಹ್ಞೂ ಕುಷ್ಠರೋಗ. ಹ್ಞೂ ಹ್ಞೂ
ಅವ್ರು ಬ್ಲಡ್ ಸ್ಯಾಂಪಲ್ ಡ್ರಾ ಮಾಡಿಬಿಟ್ಟು ಅದನ್ನು ಪರೀಕ್ಷೆಗೆ ಒಳಪಡಿಸ್ತಾರೆ.
ಹ್ಞೂ
ಸೊ ಅಲ್ಲಿ ಪತ್ತೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ವೇಳೆ ಆಶಾ ಕಾರ್ಯಕರ್ತೆ ಈ ಪತ್ತೆ ಮಾಡಿಸಿದ್ರೆ ಅವ್ರಿಗೆ 250 ರೂಪಾಯಿ ಗೌರವಧನ ಸಿಗುತ್ತೆ ಪತ್ತೆ ಹಚ್ಚಿದ್ರೆ.
ಹ್ಞೂ ಹ್ಞೂ ಒಂದು ರೋಗಿ ಹ್ಞೂ
ಅದು ಅವ್ರಿಗಾಗಿರ್ಬೋದು ಅಥವಾ ಖಾಸಗಿ ವೈದ್ಯರಿಗೂ ನಾವು ಅದಕ್ಕೆ ಕೊಡೋ ಅವಕಾಶ ಇದೆ ಕಾರ್ಯಕ್ರಮದಲ್ಲಿ.
ಹ್ಞೂ
ಮತ್ತು ಚಿಕಿತ್ಸೆ ಮನೆಯಲ್ಲೇ ತೊಗೋಬೋದು ಅವರು.
ಹಾಂ.
ಅಲ್ಲಿ ಆಸ್ಪತ್ರೆಗೆ ಬರಬೇಕು ಅಥವಾ ಅಡ್ಮಿಟ್ ಆಗಬೇಕು ಅಂತ ಏನಿಲ್ಲ.
ಹ್ಮ್.
ಪಾಸಿಬ್ಯಾಸಿಲರಿ ಅಂದರೆ 5 ಮಚ್ಚೆಗಿನ್ನ ಕಡಿಮೆ ಇದ್ದರೆ ಅವ್ರಿಗೆ ಚಿಕಿತ್ಸಾ ಅವಧಿ ಕಡಿಮೆ ಇರೋದ್ರಿಂದ ಅದಕ್ಕೆ 400 ರೂಪಾಯಿ ಕೊಡ್ತೇವೆ.
ಹ್ಮ್.
ಮಲ್ಟಿಬ್ಯಾಸಿಲರಿ ಆದರೆ 600 ರೂಪಾಯಿ ಕೊಡ್ತೀವಿ. ಒಂದು ವರ್ಷ ಅವರು ಮನೆಗೆ ಹೋಗಿ ರೋಗಿಗೆ ಪ್ರತಿನಿತ್ಯ ಮಾತ್ರೆಗಳನ್ನ ನುಂಗಿಸ್ಬೇಕಾಗತ್ತೆ.
ಹ್ಮ್. ಹ್ಮ್. ಮತ್ತು ಇದರಲ್ಲೂ ಹಂತಗಳೇನಾದರೂ ಇದಾವ? ಪ್ರಾರಂಭಿಕ ಹಂತ?
ಅದೇ ನಾನು ಹೇಳಿದೆ, ಪಾಸಿಬ್ಯಾಸಿಲರಿ, ಮಲ್ಟಿಬ್ಯಾಸಿಲರಿ.
ಹಾಂ, ಅದೇ. ಅಂದರೆ ಇದು ಸರಿಯಾಗಿ ಚಿಕಿತ್ಸೆ ತಗೊಂಡ್ರೆ, ಸರಿಯಾಗಿ ತಾವು ಹೇಳಿದಂಥ ಎಲ್ಲ ಕ್ರಮಗಳನ್ನು ಅನುಸರಿಸಿದ್ರೆ ಗುಣ ಆಗುತ್ತೆ ಇದು ಕಾಯಿಲೆ.
ಖಂಡಿತ ಇದು ಗುಣಪಡಿಸುವಂಥ ಕಾಯಿಲೆ, ಇದೇನು ದೊಡ್ಡ ಮಾರಕ ಕಾಯಿಲೆ ಏನಲ್ಲ.
ಹ್ಮ್.
ಜನರಲ್ಲಿರುವಂಥ ತಪ್ಪು ಕಲ್ಪನೆಗಳು ಏನಿದ್ದಾವೆ ಅದು ಹೋಗ್ಲಾಡಿಸ್ಬೇಕಾಗತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಇದು ಸಾಮಾನ್ಯ ಕಾಯಿಲೆ, ಇದರಲ್ಲಿ ಏನು ಸಾವು ನೋವು ಇಲ್ಲ, ಸಾವಂತೂ ಆಗೋದೇ ಇಲ್ಲ, ಭಾಳ ಅಪರೂಪ.
ಹ್ಮ್. ಹ್ಮ್.
ನಾವು TB ಕಾಯಿಲೆಯಲ್ಲಿ ನೋಡಿದ್ರೆ ಸಾಯೋದು ಖಚಿತ. ಅಲ್ಲಿ ಉಲ್ಬಣ ಅಥವಾ ಚಿಕಿತ್ಸೆ ಸರಿಯಾಗಿ ಕ್ರಮಬದ್ಧವಾಗಿ ತಗೊಳ್ಳದೇ ಇದ್ದರೆ ಸಾವಾಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಉಲ್ಬಣ ಆದರೆ ಅದು. ಹ್ಮ್. ಹ್ಮ್.
ಇಲ್ಲಿ ಆ ಥರ ಆಗೋದಿಲ್ಲ.
ಹ್ಮ್.
ಆದರೆ ಒಂದು ಏನಂದರೆ ಅಂಗವಿಕಲತೆಗೆ ಹೋಗ್ಬಿಡುತ್ತೆ.
ಆ.
ಆ ಅಂಗವಿಕಲತೆನ ತಪ್ಪಿಸ್ಬೇಕಾದ್ರೆ ಕಡ್ಡಾಯವಾಗಿ ಅವರು ಪೂರ್ಣಾವಧಿ ಚಿಕಿತ್ಸೆ ಏನಿದೆ ಅದನ್ನು ತಗೋಬೇಕಾಗತ್ತೆ.
ಹ್ಮ್. ಹ್ಮ್.
ಇಲ್ಲಿ ಕೆಲವ್ರಿಗೆ ಏನಾಗುತ್ತೆ, ಚಿಕಿತ್ಸೆ ಅವಧಿನಲ್ಲಿ ಕೆಲವೊಮ್ಮೆ ರಿಯಾಕ್ಷನ್ ಥರ ಆಗುತ್ತೆ.
ಓಹ್! ಅಡ್ಡ ಪರಿಣಾಮ ಅಂತೀರಾ?
ಅದು ಕಾಯಿಲೆ ಅಡ್ಡ ಪರಿಣಾಮ ಅಲ್ಲ, ಅದು ಮಾತ್ರೆಗಳಿಂದನೂ ಆಗಲ್ಲ, ಅದು ಕ್ರಿಮಿಗಳಿಂದ ಕೆಲವು ರಾಸಾಯನಿಕಗಳು ಬಿಡುಗಡೆ ಆಗಿ ಲೆಪ್ರ ರಿಯಾಕ್ಷನ್ಸ್ ಅಂತ ಬರುತ್ತೆ.
ಹ್ಮ್. ಹ್ಮ್. ಹಾಂ. ಹ್ಮ್.
ಇರೋ ಮಚ್ಚೆಗಳು ಇನ್ನೂ ಉಲ್ಬಣ ಆಗುವಂಥದ್ದು, ಸಂಖ್ಯೆ ಜಾಸ್ತಿ ಆಗುವಂಥ ಆ ಥರ ಎಲ್ಲ ಆಗುತ್ತೆ.
ಸಂಖ್ಯೆ ಜಾಸ್ತಿ ಆಗೋದು, ವಿಸ್ತಾರ ಆಗೋದು. ಹ್ಮ್.
ಅದಕ್ಕೂ ಕೂಡ ಚಿಕಿತ್ಸೆ ಇದೆ.
ಹ್ಮ್.
ಸೊ ಈಗ ಏನಾಗುತ್ತೆ, ಕೆಲವು ರೋಗಿಗಳಿಗೆ ಮಚ್ಚೆಗಳು ಜಾಸ್ತಿ ಆಗೋಯ್ತು, ನಾನು ಮಾತ್ರೆ ನುಂಗ್ತಾ ಇದ್ದೆ, ಗಾಬರಿ ಆಗುತ್ತೆ, ಈ ಮಾತ್ರೆಗಳು ಸರಿಗಿಲ್ಲ, ನನಗೆ ಈ ಕಾಯಿಲೆ ಇಲ್ಲ, ಬೇರೆ ಇನ್ನೇನೋ ಕಾಯಿಲೆ ಇದೆ ಅಂತ ಹೇಳಿ ಅಸಡ್ಡೆ ಮಾಡುವಂಥದ್ದು ಸಾಧ್ಯತೆ ಇರುತ್ತೆ.
ಹ್ಮ್. ಗಾಬರಿ ಆಗತ್ತೆ. ಹ್ಮ್.
ಮತ್ತು ಅವ್ರಿಗೆ ನಂಬಿಕೆ ಹೋಗೋ ಸಾಧ್ಯತೆಗಳು ಇರ್ತವೆ.
ಹ್ಮ್, ಹ್ಮ್.
ಏನು ನಮ್ಮ ಆರೋಗ್ಯ ಕಾರ್ಯಕ್ರಮದಲ್ಲಿ ಈ ಥರ ಆಗೋಯ್ತು ಅಂತ ಅವ್ರಿಗೂ ಕೂಡ ತಪ್ಪು ನಂಬಿಕೆಗಳು ಬರೋ ಸಾಧ್ಯತೆಗಳಿರ್ತವೆ.
ಹ್ಮ್.
ಅದಕ್ಕೆ ತಮ್ಮ ಮೂಲಕ ನಾನು ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಯಾರು ರೋಗಿಗಳಿಗೆ ಇವೆಲ್ಲ ಸಹಜವಾಗಿರುತ್ತೆ, ತಾವು ಧೃತಿ ಕೆಡದೆ ತಾಳ್ಮೆಯಿಂದ ಇದ್ದುಕೊಂಡು ಚಿಕಿತ್ಸೆ ಮುಂದುವರಿಸ್ಕೊಂಡು ನಿಮ್ಗೆ ಏನಾದರೂ ಈ ಥರ ಲಕ್ಷಣಗಳು ಕಂಡಲ್ಲಿ ನಮ್ಮ ವೈದ್ಯಾಧಿಕಾರಿಗಳ ಮುಖಾಂತರ ನೀವು ಸೇವೆ ಸೌಲಭ್ಯಗಳನ್ನ ಪಡ್ಕೋಬೋದು.
ಹ್ಮ್. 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 ಚಿಕಿತ್ಸೆ ಮುಂದುವರಿಸ್ಕೋಬೇಕು. ಹ್ಮ್. ಹ್ಮ್. ಅಂದರೆ ಈ ಚಿಕಿತ್ಸಾ ಸೌಲಭ್ಯಗಳು ಎಲ್ಲೆಲ್ಲಿ ಲಭ್ಯವಿದೆ ಅಂತೀರಿ?
ನಾವು ಆಶಾ ಕಾರ್ಯಕರ್ತೆಯರ ಮುಖಾಂತರ ಗ್ರಾಮ ಮಟ್ಟದಲ್ಲೂ ಕೊಡ್ತೀವಿ, ಆರೋಗ್ಯ ಕೇಂದ್ರದಲ್ಲಿ.
ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು.
ಈಗ ನಾವು ಏನು ಮಾಡ್ತೀವಿ, ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ಪ್ರಕರಣ ಇತ್ತು ಅಂದರೆ 2 ತಿಂಗಳಿಗೆ ಆಗುವಷ್ಟು ಔಷಧಿಗಳನ್ನು ಅಲ್ಲಿ ಕೊಟ್ಟಿರ್ತೇವೆ.
ಹ್ಮ್. ಹ್ಮ್.
ಅವ್ರು ಏನು ಮಾಡ್ತಾರೆ, ಒಂದು ತಿಂಗಳಿಗಾಗುವಷ್ಟು ಔಷಧಿ ಅವರಲ್ಲಿ ಇರ್ತದೆ, ಇನ್ನೊಂದು ತಿಂಗಳಿಗಾಗುವಷ್ಟು ಔಷಧಿ ಗ್ರಾಮ ಮಟ್ಟದಲ್ಲಿ ಆಶಾ ಕಾರ್ಯಕರ್ತೆಯವ್ರ ಹತ್ರ ಇರುತ್ತೆ.
ಹ್ಮ್. ಹ್ಮ್.
ಅಲ್ಲಿ ಖಾಲಿ ಆಗ್ತಾ ಇದ್ದಂಗೆ ಇವರು ರಿಫಿಲ್ ಮಾಡ್ಕೊಳ್ತಾರೆ. ಅದನ್ನು ನಮಗೆ ಮೇಲ್ವಿಚಾರಣೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಹ್ಮ್. ಹ್ಮ್.
ಕೆಲವೊಮ್ಮೆ ಏನಾಗ್ತದೆ, ಅದು ಎಕ್ಸ್ಪೈರಿ ಆಗೋದು ಆ ಥರದ್ದೆಲ್ಲ ಆಗುತ್ತೆ.
ಹ್ಮ್.
ಆಮೇಲೆ ನಮ್ಮ ಜಿಲ್ಲೆಯಲ್ಲಿ ಪ್ರಕರಣಗಳು ಕಡಿಮೆ ಇರೋದ್ರಿಂದ ನಾವು ಒಂದು ಸ್ವಲ್ಪ ಇದನ್ನು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ.
ಹ್ಮ್. ಹ್ಮ್.
ಈ ರೋಗಿಗಳಿಗೆ ನಾವು ಪ್ರತಿ 6 ತಿಂಗಳಿಗೊಮ್ಮೆ MCR footwear, ಅಂದರೆ ಈ ಅವ್ರ ಪಾದರಕ್ಷೆ
ಏನಂಗಂದ್ರೆ ಸ್ವಲ್ಪ ಮೃದುವಾಗಿರ್ತವ ಅವು,
ಮೃದುವಾಗಿರುತ್ತೆ. ಯಾಕೆ ಅಂದರೆ ಇವರು ಬರಿಗಾಲಲ್ಲಿ ಓಡಾಡ್ಬೋದು ಅಥವಾ ಅವರ ಪಾದರಕ್ಷೆ ಸರಿಗಿಲ್ಲದೆ ಇದ್ದರೆ ಅಲ್ಸರ್ಸ್ ಆಗ್ಬೋದು, ಹುಣ್ಣುಗಳಾಗ್ಬೋದು.
ಅಂದರೆ ಹುಣ್ಣುಗಳು,
ಆ ಹುಣ್ಣು ಅದು ವಾಸಿ ಆಗೋದಿಲ್ಲ. ವಾಸಿ ಆಗದೆ ಇದ್ದಾಗ ಮತ್ತೆ ಆಂಪ್ಯುಟೇಷನ್ ಅಥವಾ ಕಾಲೇ ತೆಗಿಬೇಕಾ ಅಂತ ಸಂದರ್ಭಗಳು ಬರುವಂಥ ಸಾಧ್ಯತೆಗಳು ಹಾಗಾಗಿ ಅವ್ರಿಗೆ ಒಂದು ಮೃದುವಾದ MCR footwear ಅಂತ ಹೇಳ್ತೀವಿ, ಪಾದರಕ್ಷೆಗಳನ್ನ ಉಚಿತವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಕೊಡ್ತೀವಿ.
ವ್ರಣಗಳಾಗ್ಬಿಡುತ್ತೆ. ಪಾದರಕ್ಷೆಗಳು ಕೊಡ್ತೀರಾ?
ಹಾಗೆಯೇ ಅವ್ರಿಗೆ ಸೆಲ್ಫ್ ಕೇರ್ ಕಿಟ್ಟು ಕೂಡ ಕೊಡ್ತೀವಿ. ಯಾರ್ಯಾರಿಗೆ ಗಾಯಗಳಾಗುತ್ತೆ, ಅಲ್ಸರ್ಸ್ ಇರುತ್ತೆ ಅಂಥವರು ಅವರು ತಮ್ಮ ಮನೆಯಲ್ಲೇ ಬ್ಯಾಂಡೇಜು ಹಾಕೋಬೋದು, ಆಯಿಂಟ್ಮೆಂಟು ಮತ್ತು ಅದ್ರ ಜೊತೆಗೆ ವಿಟಮಿನ್ ಟ್ಯಾಬ್ಲೆಟ್ಗಳೆಲ್ಲ ಇರ್ತವೆ, ಅದನ್ನು ಅವರು ಉಪಯೋಗಿಸ್ಕೋಬೋದು.
ಇದನ್ನು ಆಗಿಂದಾಗೆ ಕೊಡ್ತಾ ಇರ್ತೀರಾ?
6 ತಿಂಗಳಿಗೆ ಒಂದ್ಸಲಿ ಕೊಡ್ತೀವಿ, ಎಸ್.
ಕೊಡ್ತಲೇ ಇರ್ತೀರಿ. ಅಂದರೆ ಈಗ ಒಂದು ಕುಟುಂಬದಲ್ಲಿ ಈ ಕುಷ್ಠರೋಗಿ ಇದ್ದಾರೆ ಅಂತ ಅಂದಾಗ ಆ ಕುಟುಂಬದ ಸದಸ್ಯರು ಏನು ಎಚ್ಚರಿಕೆ ವಹಿಸಬೇಕಾಗತ್ತೆ?
ಎಚ್ಚರಿಕೆ ಏನು, ಅವರು ಕಾಂಟ್ಯಾಕ್ಟ್ಸ್ ಅಂತ ಹೇಳ್ತೀವಿ, ಅವರು ಸಂಪರ್ಕದಲ್ಲಿರೋ ಅಂಥವ್ರು. ನಾವು ನಮ್ಮ ಇಲಾಖೆಯಿಂದ ಅವ್ರಿಗೇನು ಸೇವೆ ಕೊಡ್ತೀವಿ ಅಂದರೆ, ಎಲ್ಲರೂ ಎಷ್ಟು ಜನ ಇದ್ದಾರೆ ಆ ಮನೆಯಲ್ಲಿ, ಈಗ ನಾನು ರೋಗಿ ಇದ್ದರೆ ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಸದಸ್ಯರು, ಎಲ್ಲ ಸದಸ್ಯರಿಗೂ ಕೂಡ ಸಿಂಗಲ್ ಡೋಸ್ ರಿಫಾಂಪಿಸಿನ್ ಅಂತ ಮಾತ್ರೆ ಬರುತ್ತೆ. ಆ ಮಾತ್ರೆನ ನುಂಗ್ಸಿದ್ರೆ ನನ್ನ ಮಕ್ಕಳಾಗಿರ್ಬೋದು ಅಥವಾ ನನ್ನ ಪತ್ನಿ ಆಗಿರ್ಬೋದು ಅಥವಾ ನನ್ನ ಅಣ್ಣ ತಮ್ಮದಿರು ಯಾರ ಇರ್ಬೋದು, ಅವ್ರಿಗೆ 99.9% ಭಾಗ ಅಷ್ಟು ಅದು ಬರೋ ಸಾಧ್ಯತೆ ಇರೋದಿಲ್ಲ. ಜೊತೆಗೆ ನನ್ನ ಜೊತೆಯಲ್ಲಿ ಯಾರು, ನಾನು ಎಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ ಅಲ್ಲಿ ಯಾರು ನನ್ನ ಸಹಪಾಠಿಗಳಿದ್ದಾರೆ ಅವ್ರಿಗೂ ನಾನು, ಯಾಕೆಂದರೆ ಅವ್ರ ಜೊತೆ ನಾನು ಒಡನಾಟ ಇಟ್ಕೊಂಡಿರ್ತೀನಿ, ಅವ್ರ ಜೊತೆ ಸಂಪರ್ಕದಲ್ಲಿರ್ತೀನಿ. ಸೊ ಅಂಥವ್ರನ್ನೂ ಕೂಡ ನಾವು ಪತ್ತೆ ಹಚ್ಚಿ ಅವ್ರಿಗೂ ಕೂಡ ನಾವು ಈ ಸಿಂಗಲ್ ಡೋಸ್ ರಿಫ್ಯಾಂಪಿಸಿನ್ ಕೊಡೋವಂಥದ್ದು. ಇಲ್ಲಿ ಉದ್ದೇಶ ಇಷ್ಟೇ, ಹರಡೋದನ್ನು ನಾವು ತಪ್ಪಿಸ್ಬೇಕು, ಒಬ್ಬರಿಂದ ಒಬ್ಬರಿಗೆ ಹರಡೋದನ್ನು ನಾವು ತಪ್ಪಿಸೋಕ್ಕೆ ಇದನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ.
ಈಗ ಮುಖ್ಯವಾಗಿ ಚಿಕಿತ್ಸೆಗೆ ತಾವು ಈ ಮಾತ್ರೆಗಳನ್ನೆಲ್ಲ ಅವರಿಗೆ ಕೊಡ್ತೀರ, ಮುಖ್ಯವಾಗಿ ಕುಷ್ಠರೋಗದ ಒಂದು ಚಿಕಿತ್ಸೆಗೋಸ್ಕರ. ಇದ್ರ ಜೊತೆಗೆ ಇನ್ನೇನು ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ? ಆಹಾರ ಕ್ರಮ, ಜೀವನ ಶೈಲಿ ಕ್ರಮವನ್ನೆಲ್ಲ.
ಜೀವನ ಶೈಲಿ ಕ್ರಮ ಏನು ಅಂಥದ್ದೇನೂ ಇಲ್ಲ. ಅವ್ರಿಗೇನಾದ್ರು ಈ ದುರಭ್ಯಾಸಗಳಿದ್ರೆ ಅದನ್ನೆಲ್ಲ ನಿಲ್ಲಿಸ್ಬೇಕಾಗತ್ತೆ. ಯಾಕೆಂದರೆ ಮಾತ್ರೆಗಳು ತಗೊಳ್ಳುವಾಗ ಇದು ಲಿವರ್ ಮೇಲೆ ಆ್ಯಕ್ಟ್ ಮಾಡುತ್ತೆ, ಅಲ್ಲಿ ಕೆಲಸ ಮಾಡೋದು ಇದು ಮೆಟಬಾಲಿಸಮ್, ಅಲ್ಲಿಂದ ಬೇರೆ ರಕ್ತದಲ್ಲಿ ಸೇರಿಕೊಂಡು ಎಲ್ಲ ಕಡೆ ಈ ಮಾತ್ರೆಗಳು ಕೆಲಸ ಮಾಡೋದು. ಈ ಕುಡ್ತದ ಚಟ ಇದ್ರೆ ಏನಾಗುತ್ತೆ, ಲಿವರ್ಗೆ ಹಾನಿಯಾಗಿರುತ್ತೆ. ಆಗ
ಈ ಮಾತ್ರೆಗಳು ಸರಿಯಾಗಿ ಕೆಲಸ ಮಾಡಲ್ಲ.
ಕೆಲಸ ಮಾಡಲ್ಲ. ಕೆಲವರು ಏನು ಮಾಡ್ತಾರೆ, ಬಿಟ್ಟು ಬಿಟ್ಟು ಮಾತ್ರೆಗಳನ್ನು ತಗೊಳ್ತಾರೆ. ಅದನ್ನು ಮಾಡಿಕೊಡ್ದು ಸತತವಾಗಿ ತಗೋಬೇಕು, ಒಂದು ದಿವಸನೂ ತಪ್ಪಿಸ್ಕೊಡ್ದು, ಒಂದು ಹೊತ್ತಿಗೂ ಕೂಡ ತಪ್ಪಿಸ್ಕೊಡ್ದು.
ಸತತವಾಗಿ ಅಂದ್ರೆ ದಿನಕ್ಕೆ ಎಷ್ಟು ಸರಿ ತಗೋಬೇಕಾಗತ್ತೆ?
ದಿನಕ್ಕೆ ಒಂದೇ ಟೈಮ್ ತಗೊಳ್ಳೋ ಅಂಥದ್ದು, ಮೂರೇ ಮಾತ್ರೆ ಇರೋದು. ರಿಫ್ಯಾಂಪಿಸಿನ್ ಮಾತ್ರೆ ತಿಂಗಳಿಗೆ ಒಂದು ಕೊಡ್ತೀವಿ. ಇನ್ನು ಕ್ಲೋಫಾಜಮಿನ್ ಅಂತ ಒಂದು ಮಾತ್ರೆ ಇದೆ, ಡ್ಯಾಪ್ಸೋನ್ ಅಂತ ಮಾತ್ರೆ ಇದೆ.
ಅದೆರಡು ಒಂದೇ ಸಲ ತೊಗೊಂಡ್ರೆ ಆಯ್ತು ಅಷ್ಟೆ. ಆ ಥರ ಏನು ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಹಂಗೇನಿಲ್ಲ.
ಹಾಂ, ಎರಡು ಮಾತ್ರ.
ಹಾಂ, ಡ್ಯಾಪ್ಸೋನು ಕ್ಲೋಫಜಮೀನು.
ಹಾಂ, ಇವೆರಡೂ ಒಂದು ಸರಿ ತಗೋಬೋದು.
ಹೌದೌದು. ರಿಫ್ಯಾಂಪಿಸಿನ್ನು ತಿಂಗಳಿಗೊಂದ್ಸಲಿ ಕೊಡ್ತೀವಿ.
ಒಂದು ಸರಿ ಮಾತ್ರ ಅದು.
ತಿಂಗಳಿಗೊಂದ್ಸಲಿ. ಈಗ ಇವತ್ತು ನಾನು ಬಂದಿದ್ದೀನಿ, ಇವತ್ತು ಪತ್ತೆ ಆಗಿದೆ ನನಗೆ. ಆ ಮಾತ್ರೆ ರಿಫ್ಯಾಂಪಿಸಿನ್ ಇವತ್ತೊಂದು ನುಂಗಿಸ್ತಾರೆ ನನಗೆ ನನ್ನ ದೇಹದ ತೂಕದ ಅನುಗುಣವಾಗಿ.
ಹ್ಞೂ, ಅನುಗುಣವಾಗಿ. ಹಾಂ.
ಇನ್ನು ಡ್ಯಾಪ್ಸೋನು ಮತ್ತು ಕ್ಲೋಫಜಿಮಿನ್ ಮಾತ್ರೆ ಮನೆಯಲ್ಲೇ ನಾನೇ ನುಂಗ್ಕೋಬೋದು.
ಹ್ಞೂ ಹ್ಞೂ.
ಆದರೆ ನಾನು ಎಷ್ಟು ಸರಿಗೆ ನುಂಗ್ತೀನಿ, ಕರೆಕ್ಟಾಗಿ ನುಂಗ್ತೀನಿ ಇಲ್ಲ ಅನ್ನೋಗ್ಲ ಮರ್ತೋಗೋ ಸಾಧ್ಯತೆಗಳಿರ್ತವೆ.
ಕೆಲವು ಸಂದರ್ಭದಲ್ಲಿ ಮರ್ತೋಗೋ ಸಾಧ್ಯತೆ ಇರುತ್ತೆ. ಹ್ಞೂ
ಅದಕ್ಕೆ ನಾವು ಆಶಾ ಕಾರ್ಯಕರ್ತೆಯರ ಮುಖಾಂತರ ಮಾತ್ರೆಗಳನ್ನು ನುಂಗಿಸುವಂಥದ್ದು.
ಹ್ಞೂ ಹ್ಞೂ ಹ್ಞೂ. ಇನ್ನು ಆಹಾರ ಕ್ರಮದಲ್ಲಿ ಏನು ಅನುಸರಿಸ್ಬೇಕಾಗ್ತದೆ?
ಆಹಾರ ಕ್ರಮದಲ್ಲಿ ಏನು ಬೇರೆ ಅಂತ ಏನು ವಿಶೇಷವಾಗಿ ಇದಕ್ಕೆ ಪಥ್ಯ ಇರಬೇಕು ಆ ಥರ ಏನಿಲ್ಲ. ಸಹಜವಾಗಿ ಮನೆಯಲ್ಲಿ ಸಾಮಾನ್ಯವಾಗಿ ಏನು ಆಹಾರ ಸೇವನೆ ಮಾಡ್ತಾರೆ ಅದನ್ನೇ ಮಾಡಿಕೊಂಡ್ರೆ ಆಯಿತು.
ಪೌಷ್ಟಿಕ ಆಹಾರ. ವಿಶೇಷವಾದ ಆಹಾರ ತಗೊಂಡ್ರೆ ಏನೋ ಬೇಗ ಗುಣ ಆಗ್ಬೋದಾ?
ಏನಿಲ್ಲ, ಪೌಷ್ಟಿಕ ಆಹಾರ ತಗೊಂಡ್ರೆ ಏನಾಗುತ್ತೆ, ಈಗ ಇಲ್ಲಿ ನಾನು ಏನು ಹೇಳಿದೆ, ಆಗ ಕಾಯಿಲೆ ಬರುವಾಗ ನಮಗೆ ದೇಹದಲ್ಲಿ 40% ಸೋಂಕಿದೆ ಅಂತ ನಾನು ಹೇಳಿದೆ.
ಪ್ರೋಟೀನ್ಯುಕ್ತ ಆಹಾರ ತಗೋಬೋದು. ಹ್ಞೂ ಹ್ಞೂ
ಈಗ ಅಪೌಷ್ಟಿಕತೆ ಆಯಿತು, ಆವಾಗಲೂ ಕೂಡ ಸಾಧ್ಯತೆಗಳಿದ್ದಾವೆ.
ಹ್ಞೂ ಹಾಂ
ಹಿಂದೆ ಎಲ್ಲ ಇದಕ್ಕೇನು ಚಿಕಿತ್ಸೆ ಇರಲಿಲ್ಲ. ಪೌಷ್ಟಿಕ ಆಹಾರ ಒಂದು ಚೆನ್ನಾಗಿ ಸೇವನೆ ಮಾಡಿದರೆ ಅಥವಾ ಮನೇಲಿ ತಗೊಂಡ್ರೆ ಆ ಥರ ಕಾಯಿಲೆ ಬರ್ತಾ ಇರಲಿಲ್ಲ.
ಹ್ಞೂ
ಬಂದ್ರೂ ಕೂಡ ನಿಯಂತ್ರಣದಲ್ಲಿ ಆಗ್ತಿತ್ತು.
ಹ್ಞೂ
ಅದು ಭಾಳ ಕಡಿಮೆ ರೋಗಿಗಳು ಗುಣ ಆಗ್ತಿದ್ರು ಅಷ್ಟೇ ಹೊರತು, ಆದರೆ ರೋಗ ಹಾಗೇ ಇರ್ತಿತ್ತು.
ಹ್ಞೂ
ಕೆಲವರು ಹಾಗಾಗಿ ಸ್ಪ್ರೆಡ್ ಆಗಿ ಸ್ಪ್ರೆಡ್ ಆಗಿ ಹರಡೋದು ನಾವು ನೋಡ್ತಾ ಇದ್ವಿ.
ಹ್ಞೂ ಹ್ಞೂ
ಈ ಮಾತ್ರೆಗಳು ಬರೋಕ್ಕೂ ಮುಂಚೆ ಇನ್ನೇನೂ ಇಲ್ಲ, ಬರೀ ಇದೆ ಪೌಷ್ಟಿಕ ಆಹಾರ ಕೊಟ್ಟು ಮತ್ತು ಅವರ ಒಂದು ದಿನಚರಿ, ಒಳ್ಳೆ ಪರಿಸರ ಮತ್ತು ಪ್ರತಿನಿತ್ಯ ಸ್ನಾನ ಮಾಡೋದ್ರಿಂದ ಸ್ವಚ್ಛತೆ ಕಾಪಾಡ್ಕೊ.
ಹ್ಞೂ ಹ್ಞೂ ಹ್ಞೂ. ಒಳ್ಳೆಯ ಪರಿಸರದಲ್ಲಿರುವಂಥದ್ದು. ಸ್ವಚ್ಛತೆ ಕಾಪಾಡ್ಕೊಳ್ಳೋದು. ಹ್ಞೂ ಹ್ಞೂ. ಮತ್ತು ಇದಕ್ಕೇನಾದರೂ ವಯಸ್ಸಿನ ನಿರ್ಬಂಧ ಇದೆಯಾ, ಇಂಥ ವಯಸ್ಸಿನವರಿಗೆ ಬರೋದು ಅಂತ?
ಸಾಮಾನ್ಯವಾಗಿ ವಯಸ್ಸು 15ರಿಂದ 60 ವಯಸ್ಸವರೆಗೆ ಕಾಣಿಸುವಂಥ ಸಾಧ್ಯತೆ.
ಮಕ್ಕಳಲ್ಲಿ ಅಷ್ಟು ಬರಲ್ಲ ಅಂತ.
ಮಕ್ಕಳಲ್ಲೂ ಇದು ಕಾಣಿಸುತ್ತೆ, ಚೈಲ್ಡ್ ಕೇಸಸ್ ಅಂತ ನಾವು ಹೇಳ್ತೀವಿ.
ಹ್ಞೂ
ಮಕ್ಕಳಲ್ಲೂ ಕಾಣಿಸುತ್ತೆ, ಯಾಕೆಂದರೆ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ, ಅವ್ರಿಗೂ ಬರೋ ಸಾಧ್ಯತೆ ಇರ್ತದೆ.
ಹ್ಞೂ
ಒಂದು ವೇಳೆ ಮಕ್ಕಳಿಗೇನಾದ್ರು ಕಾಣಿಸ್ತಾ ಇದೆ ಅಂದರೆ ಆ ಪ್ರದೇಶದಲ್ಲಿ ಸಕ್ರಿಯವಾಗಿ ಈ ರೋಗ ಹರಡ್ತಾ ಇದೆ ಅಂತ ನಮಗೆ ಸೂಚಿಸುತ್ತೆ.
ಹ್ಞೂ
ಅದು ಒಂದು ಇಂಡಿಕೇಟರ್ ನಮಗೆ.
ಹ್ಞೂ ಹ್ಞೂ. ಮತ್ತು ಸ್ತ್ರೀ ಪುರುಷರು ಅಂತ ಏನಾದರೂ ಭೇದ ಮಾಡುತ್ತಾ?
ಭೇದ ಅಂದರೆ ಹೆಚ್ಚಿನ ಪಾಲು ಇಬ್ಬರು ಪುರುಷರಿಗೆ ಬಂದರೆ ಒಂದು ಮಹಿಳೆಗೆ ಬರೋ ಸಾಧ್ಯತೆ, 2:1 ರೇಷಿಯೋನಲ್ಲಿ.
ಹಾಂ ಹಾಂ. ಹ್ಞೂ. ಪುರುಷರಿಗೆ ಸ್ವಲ್ಪ ಹೆಚ್ಚು ಅಂತ ಹೇಳ್ಬೋದು.
ಹೌದು.
ಇನ್ನು ಮುಖ್ಯವಾಗಿ ಈ ಕುಷ್ಠರೋಗ ಪತ್ತೆ ಹಚ್ಚುವಂಥ ಆಂದೋಲನವನ್ನು ಹಮ್ಮಿಕೊಳ್ಳೋದಕ್ಕೆ ಏನು ಕಾರಣ ಅಂತೀರ?
ಇದು ಬಹಳ ವರ್ಷದಿಂದ ನಿರ್ಮೂಲನೆ ಮಾಡಬೇಕು ಅಂತ ಭಾರತ ಸರ್ಕಾರ ಇದು ತೀರ್ಮಾನ ಮಾಡಿತ್ತು.
ತೀರ್ಮಾನಿಸ್ಬಿಟ್ಟಿದೆ. ಹ್ಞೂ
2000 ಇಸ್ವಿಗೆ ನಿರ್ಮೂಲನೆ ಮಾಡಬೇಕು ಅಂತಾಯಿತು. 2005ಕ್ಕೆ ನಿರ್ಮೂಲನೆ ಆಗಿದೆ.
ಹ್ಞೂ
ಏನು ಒಂದು ಪ್ರದೇಶದಲ್ಲಿ 1,000 ಜನಸಂಖ್ಯೆ ಇದ್ದರೆ ಒಂದಕ್ಕಿಂತ ಕಡಿಮೆ ಪ್ರಕರಣಗಳು ವರದಿ ಆದರೆ ನಿರ್ಮೂಲನ ಅಂತ ತಲುಪಿದ್ದೀವಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಸಾಕಷ್ಟು ಸುಧಾರಣೆ ಆಗಿದೆ, ಪ್ರಕರಣಗಳು ಕೂಡ ಕಡಿಮೆ ಆಗಿದ್ದಾವೆ. ನಾವು ಹೆಚ್ಚು ಹೆಚ್ಚು ಪ್ರಕರಣಗಳನ್ನ ಪತ್ತೆ ಮಾಡ್ತಾ ಇದ್ದೀವಿ. ಸೊ ಅದೇ ಈ ಆಂದೋಲನದಲ್ಲಿ ಮಾಡೋ ಅಂಥದ್ದು ಕುಷ್ಠರೋಗ ಪ್ರಕರಣ ಪತ್ತೆ ಹಚ್ಚುವ ಆಂದೋಲನ. ನಾವು ಏನು ಹಿಡನ್ ಕೇಸಸ್ ಅಂತ ಹೇಳ್ತೀವಿ, ಅವು ಪ್ರಕರಣಗಳನ್ನ ನಾವು ಪತ್ತೆ ಮಾಡಿ ಅವ್ರಿಗೆಲ್ಲರಿಗೂ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಕೊಟ್ಟಿದ್ದೇ ಆಯಿತು ಅಂದರೆ ನಾವು ನಿರ್ಮೂಲನೆ ಮಾಡ್ಬೋದು. ಸಮುದಾಯದಲ್ಲಿ ಏನು ಹರಡ್ತಾ ಇದೆ ಅದನ್ನು ಕೂಡ ನಾವು ತಡೆಗಟ್ಬೋದು. ಸೊ ಈಗ ನಮಗೇನು ಭಾರತ ಸರ್ಕಾರದ ಒಂದು ಗುರಿ ಏನಂದರೆ 2027ರಿಂದ 30ರೊಳಗೆ ನಮ್ಮ ದೇಶದಲ್ಲಿ ಯಾವುದೇ ಕುಷ್ಠರೋಗ ಪ್ರಕರಣಗಳು ವರದಿ ಆಗಬಾರ್ದು ಅಂತ ಒಂದು ಗುರಿ ಇಟ್ಕೊಂಡಿದ್ವಿ.
ಅದೊಂದು ಈಗ ಕೊಡಗು ಜಿಲ್ಲೆಯಲ್ಲಿ ಮುಖ್ಯವಾಗಿ ಇಡೀ ಜಿಲ್ಲೆಯಾದ್ಯಂತ ಇದು ಮಾಡ್ತಿರೋ ಅಥವಾ ಗೊತ್ತಾದ ಕೆಲವು ಪ್ರದೇಶದಲ್ಲಿ ಮಾತ್ರ ಈ ಪತ್ತೆ ಹಚ್ಚುವಂಥ ಆಂದೋಲನವನ್ನು ಮಾಡ್ತಿರೋ?
ಗುರಿ. ಇಲ್ಲಿ ನಮ್ಮ ಕೊಡಗು ಜಿಲ್ಲೆಯದು ನಾವು ಏನು ಈ ಕುಷ್ಠರೋಗದ ಕಾಯಿಲೆಯ ಒಂದು ಸೂಚ್ಯಾಂಕಗಳು ನೋಡಿದ್ರೆ ಇಲ್ಲಿ ನಮಗೆ ಪ್ರಕರಣಗಳು ವರದಿಯಾಗೋದು ಭಾಳ ಕಡಿಮೆ. ನಮಗೆ ಹೆಚ್ಚಿನ ಪಾಲು ಹೊರಗಿನ ರಾಜ್ಯಗಳಿಂದ ಎಲ್ಲಿ ಈ ಕುಷ್ಠರೋಗ ಬಾಧಿತ ಪ್ರದೇಶಗಳಿರ್ತವೆ. ಸಾಮಾನ್ಯವಾಗಿ ನಾವು ನೋಡುವಂಥದ್ದು ಛತ್ತೀಸ್ಗಢ, ಜಾರ್ಖಂಡ್, ಅಸ್ಸಾಂ, ವೆಸ್ಟ್ ಬೆಂಗಾಲ್, ತಮಿಳ್ನಾಡು ಆ ಕಡೆ ಭಾಗದಿಂದ ಎಲ್ಲ ಇಲ್ಲಿ ಕಾಫಿ ಕುಯ್ಯೋ ಸೀಸನ್ಗೆ ಬರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಸ್ಪ್ರೆಡ್ ಆಗೋ ಸಾಧ್ಯತೆಗಳಿರ್ತವೆ. ಆ ನಿಟ್ಟಿನಲ್ಲಿ ನಾವು ಈಗ ನಮ್ಮ ಜಿಲ್ಲೆನಲ್ಲಿ ಈ ಸಮೀಕ್ಷೆ ಮಾಡಬೇಕಾಗಿದ್ದು ಅಂದರೆ ನಾವು ಈಗಾಗಲೇ ನಿರ್ಮೂಲನೆ ಅಂತ ತಲುಪಿಬಿಟ್ಟಿದ್ವಿ. ಆದರೂ ಕೂಡ ಎಲ್ಲಿ ಏನು ಹಿಡನ್ ಕೇಸಸ್ ಇದ್ದಾವೆ ಅವನ್ನ ಹೊರ ತೆಗೆದು ಅವಕ್ಕೆ ಚಿಕಿತ್ಸೆ ಹಾಕೋ ಒಂದು ಕ್ರಿಯಾ ಯೋಜನೆ ರೂಪಿಸ್ಕೊಂಡಿದ್ವಿ. ಕಳೆದ 5 ವರ್ಷದಲ್ಲಿ ನಾವು ನೋಡುವಾಗ ನಮಗೆ ವರದಿ ಆಗಿರೋದು ಒಂದು 48 ಪ್ರಕರಣಗಳು. ಸೊ ಅದೆಲ್ಲ ಹೆಚ್ಚಿನ ಪಾಲು 90 ಭಾಗ ಎಲ್ಲ ಹೊರಗಿನವ್ರೆ, ಒಂದೆರಡು ಇಲ್ಲಿ ಸಿಗೋ ಅಂಥದ್ದು ಅಷ್ಟೇ. ಆ ಥರ ನೋಡುವಾಗ ನಮಗೆ 5 ವರ್ಷದ ಸಮೀಕ್ಷೆ ಅಥವಾ ನಮ್ಮ ವರದಿಗಳು ತರಿಸ್ಕೊಂಡು ನೋಡುವಾಗ ಒಂದು 18 ಗ್ರಾಮಗಳು ನಮ್ಮ ಜಿಲ್ಲೆಯಲ್ಲಿ ಈ ಪ್ರಕರಣಗಳು ವಾಸವಾಗಿದ್ವು, ಅಲ್ಲಿ ಚಿಕಿತ್ಸೆನೂ ಕೊಟ್ಟಿದ್ವಿ. ಸೊ ಆ ಗ್ರಾಮಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಎಲ್ಲ ತಾಲೂಕಲ್ಲೂ ಈ ಗ್ರಾಮಗಳು ಆಯ್ಕೆ ಮಾಡ್ಕೊಂಡಿದ್ದೀವಿ. 18 ಗ್ರಾಮಗಳು 5 ತಾಲೂಕಲ್ಲೂ ಇದ್ದಾವೆ. ಅದರಂತೆ ನಮ್ಮ ಆಶಾ ಕಾರ್ಯಕರ್ತೆಯರು ಪಲ್ಸ್ ಪೋಲಿಯೋ ಮಾದರಿಯಲ್ಲಿ ಏನು ಮನೆ ಮನೆಗೆ ಹೋಗಿ ಮಕ್ಕಳಿಗೆ ಹನಿ ಹಾಕ್ಸಿದಾರ ಇಲ್ವೋ ಅಂತ ಸಮೀಕ್ಷೆ ಮಾಡ್ತಾರೆ. ಅದೇ ರೀತಿ ನಮ್ಮ ಆಶಾ ಕಾರ್ಯಕರ್ತೆಯರ ಜೊತೆ ಒಬ್ಬ ಪುರುಷ ಸ್ವಯಂ ಸೇವಕರು ಅಂದರೆ ವಾಲಂಟಿಯರ್, ಅವರಿಬ್ಬರು ಮನೆ ಮನೆಗೆ ಭೇಟಿ ಕೊಟ್ಟು ಕುಷ್ಠರೋಗದ ಬಗ್ಗೆ ಮಾಹಿತಿ ಹೇಳ್ತಾರೆ. ಅವ್ರಿಗೇನಾದ್ರು ಮಚ್ಚೆ ಇತ್ತು ಅಂದರೆ ಅವರು ಹೆಸರು ಬರ್ಕೊಂಡು ವೈದ್ಯಾಧಿಕಾರಿಗಳಿಗೆ ವರದಿ ಮಾಡ್ತಾರೆ. ಅದಕ್ಕೆ ನಾವು ಒಂದು ಕ್ಯಾಂಪ್ ಥರ ಮಾಡಿ ಅಲ್ಲಿ ಸ್ಕ್ರೀನಿಂಗ್ ಕ್ಯಾಂಪ್ ಮಾಡಿ ಅವ್ರ ಕಾಯಿಲೆ ಕನ್ಫರ್ಮ್ ಮಾಡಿದ್ಮೇಲೆ ಅವ್ರಿಗೆ ಏನಾದ್ರು ಕಾಯಿಲೆ ಇತ್ತು ಅಂದರೆ ನಾವು ಅವ್ರಿಗೆ ಚಿಕಿತ್ಸೆ ಕೊಡ್ತೇವೆ.
ಇನ್ನೊಂದು ವಿಚಾರ ಅಂದರೆ, ಈ ಕುಷ್ಠರೋಗದಿಂದ ಏನು ಅಂಗವೈಕಲ್ಯತೆಗೆ ಒಳಗಾಗ್ತಾರಲ್ಲ ಜನರು, ಅವ್ರಿಗೇನಾದರೂ ಪುನರ್ವಸತಿ ಕಲ್ಪಿಸುವಂಥ ಯೋಜನೆ ಏನಾದರೂ ಇದೆಯಾ?
ರಿಹ್ಯಾಬಿಲಿಟೇಷನ್ ಅನ್ನೋದಕ್ಕಿಂತ ಅವ್ರಿಗೆ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಮಾಡಿಸ್ತೀವಿ.
ಹಾಂ ಹಾಂ, ಶಸ್ತ್ರಚಿಕಿತ್ಸೆ,
ಅವರು ಈಗ ಶಸ್ತ್ರಚಿಕಿತ್ಸೆಗೆ ಒಳಪಡಿಸುವಂಥದ್ದು, ಮತ್ತು ನಮ್ಮ ಡಿಸೆಬಿಲಿಟಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಅವ್ರಿಗೇನಾದ್ರು ಅಂಗ ಜೋಡಣೆ ಮಾಡಬೇಕಾದ್ರೆ ಆ ಕೃತಕ ಅಂಗ ಜೋಡಣೆ ಮಾಡ್ತಾರೆ, ಅದನ್ನೆಲ್ಲ ಮಾಡಿಸ್ಬೋದು.
ಹ್ಞೂ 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 ಅದಕ್ಕೂ ಅವಕಾಶ ಇದೆ.
ಅದಕ್ಕೂ ಅವಕಾಶ ಇದೆ.
ಹ್ಞೂ
ಈ ಕುಷ್ಠರೋಗಿಗಳನ್ನ ಮುಖ್ಯವಾಹಿನಿಗೆ ತರಬೇಕು ಅಂತ ಹೇಳಿ ಸರ್ಕಾರದ ವಿವಿಧ ಏನು ಸೇವೆಗಳಿದ್ದಾವೆ, ಆಧಾರ್ ಕಾರ್ಡ್ ಮಾಡಿಸ್ಕೊಡೋದಾಗಿರ್ಬೋದು ಅವ್ರಿಗೆ, ಮತ್ತು ವಸತಿ ಕಲ್ಪಿಸೋ ಅಂಥದ್ದು ಇರ್ಬೋದು, ಅವ್ರಿಗೆ ಡಿಸೆಬಿಲಿಟಿ ಸರ್ಟಿಫಿಕೇಟ್ ಕೊಡಿಸೋದು ಇರ್ಬೋದು, ಅಥವಾ ಅವ್ರಿಗೆ ಒಂದು ಎಂಪ್ಲಾಯ್ಮೆಂಟ್ ಕೆಲಸ ಕೊಡಿಸೋ ಅಂಥದ್ದು ಇರ್ಬೋದು.
ಹ್ಞೂ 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 ಹ್ಞೂ
ಈ ಥರ ಸೇವೆ ಸೌಲಭ್ಯಗಳನ್ನು ಕೂಡ ಈ ಕುಷ್ಠರೋಗಿಗಳಿಗೆ ಮಾಡಬೇಕು ಅಂತ ಇದೆ.
ಹ್ಞೂ
ಸೊ ಈಗಾಗಲೇ ಕೆಲವ್ರಿಗೆಲ್ಲ ನಾವು 93ನೇ ಇಸ್ವಿಯಿಂದ ನಮ್ಮ ಜಿಲ್ಲೆಯಲ್ಲಿ ನಾನು ಅಂಕಿಅಂಶಗಳು ತೆಗೆಸಿ ನೋಡಿದಾಗ ಒಟ್ಟು 400 ಪ್ರಕರಣಗಳಿದ್ವು ಆಗ, ಅಲ್ಲಿಂದ ಇಲ್ಲಿವರೆಗೆ.
ಹ್ಞೂ ಹ್ಞೂ
ಈಗ ಒಂದು 60 ಪ್ರಕರಣಗಳು ಬದುಕಿದ್ದಾರೆ ಅವರು.
ಹ್ಞೂ
ಅವ್ರಿಗೆಲ್ಲ ಯಾವುದ್ಯಾವುದು ವಿವಿಧ ಯೋಜನೆಗಳಿದ್ದಾವೆ, ಸರ್ಕಾರದ ಯೋಜನೆಗಳು, ಅದೆಲ್ಲ ಅವ್ರಿಗೆಲ್ಲ ಕೊಡ್ಸೋ ಅಂತ ಒಂದು ಪ್ರಯತ್ನ ನಡೀತಾ ಇದೆ.
ವಸತಿ ಯೋಜನೆಗಳಾಗ್ಬೋದು, ಬೇರೆ ಒಂದು. ಹ್ಞೂ ಒಟ್ಟಾರೆ ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಬಯಸ್ತೀರಾ ಡಾಕ್ಟರ್ ಆನಂದ್ ಅವರೇ?
ಈ ಸಂದರ್ಭದಲ್ಲಿ ಕೇಳುಗರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಕುಷ್ಠರೋಗ ಇದು ಒಂದು ಅಂಟು ರೋಗ, ಒಬ್ಬರಿಂದ ಒಬ್ಬರಿಗೆ ಹರಡೋವಂಥದ್ದು.
ಹ್ಞೂ ಹರಡುತ್ತೆ. ಹ್ಞೂ
ಇದರಲ್ಲಿ ಯಾವುದೇ ಸಾವು ಆಗಲ್ಲ, ಭಯ ಪಡುವಂಥ ಅವಶ್ಯಕತೆ ಇಲ್ಲ.
ಹ್ಞೂ ಆದರೆ ಅಂಗವೈಕಲ್ಯತೆ ಉಂಟಾಗತ್ತೆ.
ಅಂಗವಿಕಲತೆ ನಾವಾಗೆ ನಾವು ಮಾಡ್ಕೊಳ್ಳೋದು, ಬೇಗ ಪತ್ತೆ ಮಾಡ್ಕೊಳ್ಳದೆ ಇದ್ದರೆ ಆಗ್ಬೋದು, ನಿರ್ಲಕ್ಷ್ಯ ಮಾಡಿದ್ರೆ ಆಗ್ಬೋದು, ಇಲ್ಲ ನಾವು ಏನು ಕೊಟ್ಟಿರೋವಂಥ ಚಿಕಿತ್ಸೆನ ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ತಗೊಳ್ಳದೇ ಇದ್ದರೂ ಅಂಗವಿಕಲತೆ ಆಗುವಂಥದ್ದು.
ಹಾಂ, ನಿರ್ಲಕ್ಷ್ಯ ಮಾಡಿದಾಗ. ಹ್ಞೂ ಹ್ಞೂ ಹ್ಞೂ
ನಾನು ತಮ್ಮ ವಾಹಿನಿ ಮುಖಾಂತರ ಜನರಲ್ಲಿ ಕೇಳೋದು ಏನು ಅಂದರೆ, ಕೇಳುಗರಲ್ಲಿ ಯಾವುದೇ ಕುಷ್ಠರೋಗಿನ ನಾವು ಕಳಂಕ ಮತ್ತು ತಾರತಮ್ಯ ಬರದೇ ಇರೋ ರೀತಿ ಸಾಮಾನ್ಯ ಜನರಂತೆ ಅವ್ರಿಗೆ ನಾವು ನೋಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಹೌದೌದು.
ಇದು ಒಂದು ಕಾಯಿಲೆ ಅಷ್ಟೇ. ಅವರು ಹಿಂದೆ ಏನು ಹೇಳ್ತಾಯಿದ್ರು, ಇದೊಂದು ಶಾಪ ಪಾಪದಿಂದ ಬರುವಂಥದ್ದು, ಆ ಥರದ್ದು ಏನೂ ಇಲ್ಲ.
ಹ್ಞೂ ಹ್ಞೂ ಯಾರಿಗೆ ಬೇಕಾದ್ರೂ ಬರ್ಬೋದು, ಬಡವ ಬಲ್ಲಿದ ಅಂತ ವ್ಯತ್ಯಾಸ ಮಾಡಲ್ಲ.
ನಮ್ಮ ಯಾರಿಗೆ ಬೇಕಾದರೂ ಬರ್ಬೋದು, ಆ ಥರ ಏನೂ ಇಲ್ಲ.
ಹ್ಞೂ
ನಾನು ಆಗಲೇ ಹೇಳಿದೆ ಕಿಂಗ್ ಆಫ್ ಡಿಸೀಸಸ್ ಅಂತ.
ಇದು ರಾಜರಿಗೆ ಬರುತ್ತೆ.
ರಾಜರ ಮನೆತನದಲ್ಲೂ ಈ ಕಾಯಿಲೆಗಳು ಕಾಣ್ತಾ ಇತ್ತು.
ಹಾಂ
ಹಾಗಾಗಿ ಇದ್ರ ಬಗ್ಗೆ ಯಾರೂ ತಾರತಮ್ಯ ಮಾಡಬಾರ್ದು.
ಹ್ಞೂ ಹ್ಞೂ ತುಂಬ ಸಂತೋಷ ಡಾಕ್ಟರ್ ಆನಂದ್ ಅವರೇ, ತಾವಿರುವರೆಗೂ ನಮ್ಮ ಕೇಳುಗರಿಗೆ ಈ ಕುಷ್ಠರೋಗದ ಬಗ್ಗೆ ಮತ್ತು ಈ ಕುಷ್ಠರೋಗ ಪ್ರಕರಣ ಪತ್ತೆ ಹಚ್ಚುವಂಥ ಆಂದೋಲನದ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ಕುಷ್ಠರೋಗ ಮತ್ತು ಕುಷ್ಠರೋಗ ಪ್ರಕರಣ ಪತ್ತೆ ಹಚ್ಚುವ ಆಂದೋಲನದ ಕುರಿತು ಕೊಡಗು ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಎನ್ ಆನಂದ್ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.